ಪ್ರಮೋಧಾ ಲೋಕಸಭೆ ಚುನಾವಣೆ ಕಾವiertas ಇದೆ ಹೇಗಿದೆ ವಾತಾವರಣ ವಾತಾವರಣ ದಿನ ದಿನ ದಿನಕ್ಕೆ ಒಳ್ಳೆ ರಿಸ್ಪಾನ್ಸ್ ಎಲ್ಲೆಡೆ ಸಿಗತಾ ಇದೆ ದಿನ ದಿನ ದಿನಕ್ಕೆ ಜಾಸ್ತಿ ಆಕೊಂಡ್ಬಿಟ್ಟಿದ್ದಾರೆ ಸೋಶಿಯಲ್ ಮೀಡಿಯಾ ಅಟ್ಯಾಕ್ ಹೆಚ್ಚಾಗಿದೆ ಮತ್ತೆ ಡೈರೆಕ್ಟ್ ಆಗಿ ವೈಟ್ಲಿಂಗ್ ಕೂಡ ಹೆಚ್ಚಂತಾ ಹೌದಲ್ಲ ಸರ್ವೆಂಟ್ ಅಟ್ಯಾಕ್ ಕರ್ತಾ ಇಂಚ್ಕ್ಕೆ ತರಬೇಕು ಪರ್ಸನಲ್ ಅಟ್ಯಾಕ್ ಹೊಸ ಆಗ್ತಾ ಇದೆ ಅಂತ ಯಾವ ವಿಚಾರ ಇನ್ಸೈಡ್ ಔಟ್ಸೈಡ್ ಅಂತ ಮಾತನಾಡೋದು ಬಿಜೆಪಿ ಬಿಜೆಪಿ ಸೋಷಿಯಲ್ ಮೀಡಿಯಾ ಸೊ ಇದನ್ನ ನಾನು ಯಾವಾಗ ಇಲ್ಲ ಅವ್ರು ಮಾತಾಡಿದ್ರೆ ನಾನು ರಿಪೀಟ್ ಮಾಡಿಬಿಟ್ಟು ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ ಸುರೇಶ್ ಅಂಗ್ರು ಮನೇನವ್ರ ಅಡ್ರೆಸ್ ನಾಳೆ ಗೆದ್ದಂದ್ರು ಮಂತ್ರಿ ಆಗ್ತಾರೆ ಅವಾಗ ಅಡ್ರೆಸ್ ಹೋಗಬೇಕಾಗತ್ತೆಂಜರ್ಟ್ ಬಂದ್ಮೇಲೆ ಅಂತ ಹೇಳಿದ್ದಾರೆ ತುಂಬಾ ಒಳ್ಳೆ ವಾತಾವರಣ ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿಶ್ವಾಸ ವಿಶ್ವಾಸ ನಮ್ಮ ಸೈಲೆಂಟ್ ಆಗಿನ ಕಾಂಗ್ರೆಸ್ ನಾಯಕರು ಸೆಳೆಯುವಂತ ಪ್ರಯತ್ನ ಬಿಜೆಪಿಯಿಂದ ಆಗ್ತಾ ಇದೆ ಆ ಕೆಲಸವನ್ನು ರಮೇಶ್ ಜಾರಕಿಹೊಳಿ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಎಲ್ಲಿ ಕೂಡ ಮಾಧ್ಯಮದಿಂದ ಜೊತೆ ಮಾತನಾಡ್ತಾರೆ ಗೌಪ್ಯವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ ಸೊ ಅದಕ್ಕೆ ಪ್ರತಿ ತಂತ್ರ ಯಾವ ರೀತಿ ಇರುತ್ತೆ ನಿಮ್ಗೆ ನನಗೆ ಏನು ಅನ್ಸೋದಿಲ್ಲ ಯಾಕಂದ್ರೆ ಅವರು ತಮ್ಮ ಪಾರ್ಟಿ ಲೈನ್ ಇಂದ ಕೆಲಸ ಮಾಡ್ತಾ ಇದ್ದಾರೆ ನಾವು ನಮ್ಮ ಪಾರ್ಟಿ ಲೈನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ರಾಜಕಾರಣದಲ್ಲಿ ಎಲ್ಲ ರೀತಿಯಂತ ಚಾಲ್ಗಳನ್ನ ಅವರು ಮಾಡ್ತಾರೆ ನಾವು ಮಾಡ್ತೀವಿ ಕೊನೆಯದಾಗಿ ಮತದಾರರ ಪ್ರಭುಗಳು ಯಾರ ಬಗ್ಗೆ ಆಶೀರ್ವಾದ ಅವರು ವಿನ್ನರ್ ಯಾಕಂದ್ರೆ ಪ್ರಮುಖವಾಗಿ ಲಕ್ಷ್ಮೀ ಅಬ್ಬಾಕರ್ ಬೆನ್ನಿ ನಿಂತ ಮರಾಠ ನಾಯಕರನ್ನ ಅವರು ಎಳೆಯುವಂತ ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು ಸೊ ಇದು ಯಾವ ರೀತಿ ಯಾಕಂದ್ರೆ ಗ್ರಾಮೀಣದ ಮಾರಾಟ ರೀಜನ್ ಅದೆಲ್ಲ ಮುಗಿದ್ ಸೆಕೆಂಡ್ ಫೇಸ್ ನಮ್ದು ಬರುತ್ತೆ ಇಪ್ಪತ್ತೆರಡನೇ ತಾರೀಕಿನ ನಂತರ ಬೆಳಗಾವಿಗ್ ಬರ್ತಾರೆ ಚಿಕ್ಕೋಡಿಗೂ ಬರ್ತಾರೆ ಮತ್ತೆ ಒಮ್ಮೆ ಒಮ್ಮೆಲ್ಲ ಎರಡು ಸಾರಿನೂ ಬರ್ತಾರೆ ಮಹಾರಾಷ್ಟ್ರದ ಯಾವ ನಾಯಕರ ಸಂಪರ್ಕ ಮಾಡ್ತರೋ ಅಂತ ಚುನಾವಣೆಯಲ್ಲ ಎರಡನೇ ಬಾರಿ ಕೂಡ ಸಾಕಷ್ಟು maji cm ಗೂ ಇಂದ स्टार ಕ್ಯಾಂಪೇನರ್ ಅಂತ ಒಂದು ಯಾವ ಯಾವ ನಾಯಕರ ಜನಪ್ರಿಯತೆ ಯಾವ ಯಾವ ಭಾಗದಲ್ಲಿದೆ ಅವರನ್ನು ಕಳುಸುವಂತ ಕೆಲಸ ಕೆಪಿಸಿಸಿ ಅವರು ಮಾಡ್ತಾರೆ ಸೋ ಅವರು ಯಾರನ್ನು ಕಳುಸಿದ್ರೂ ಕೂಡ ಬಳಿಕ ಉತ್ತರ ಸಿಗುತ್ತೆ ಬಿಜೆಪಿ ಅವರಿಗೆ ಚುನಾವಣೇ ಬಳಿಕ ಖಂಡಿತವಾಗಲೂ ಎಲ್ಲರಿಗೂ ಉತ್ತರ ಸಿಗುತ್ತೆ